Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತು ಸೆಕೆಂಡ್ ಪಿ ಯು ಸಿಗೆ ಸಂಬಂಧಪಟ್ಟಂತಹ ಹಿಸ್ಟ್ರಿ ಸಬ್ಜೆಕ್ಟಿನ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಲೇಟ್ ಮಾಡ್ದೇ ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನು, ಅಂದರೆ ಆ ಕ್ವಶನ್ ಪೇಪರಲ್ಲಿ ಬಂದಿರತಕ್ಕಂತಹ ಒಂದು ಅಂಕಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೆಗಳಿಗೆ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದು ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟದ್ದಾಗಿದ್ದರೂ ಕೂಡ ಯಾರೆಲ್ಲ T E T, C T E T ಆಮೇಲೆ H S T R, G P S T ಆರ್ಗೆ preparation ಮಾಡ್ತಾ ಇದ್ದೀರಿ, ಅವ್ರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಾಹಿತಿ ಆಗಿರುತ್ತೆ. ಸೊ ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಮೂಲಾಧಾರಗಳನ್ನು ಹುಡುಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತಕ್ಕೆ ಏನೆನ್ನುವರು ಅಂತ ಹೇಳಿ ಕೇಳ್ಯಾರ. ಸೊ ರೈಟ್ ಆನ್ಸರ್ ಭೂ ಉತ್ಖನನ ಅಂಥೇಳಿ ಕರಿತೀವಿ. ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ, ಪಲ್ಲವರ ರಾಜಧಾನಿ ಕಂಚಿ, ಬೆಂಗಳೂರಿನ ಸ್ಥಾಪಕ ಒಂದನೇ ಕೆಂಪೇಗೌಡ. ಐದನೇ ಪ್ರಶ್ನೆ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಮಹಾಸನ್ನದ್ದು ಎಂದು ಕರೆಯುವ ವರದಿ ವುಡ್ಸ್ನ ವರದಿ. ರೈಟ್ ಆನ್ಸರ್ ವುಡ್ಸ್ನ ವರದಿ. ಆರನೇದ್ದು, ಮೆಹೆಂಜೋದಾರೋ ಪದದ ಅರ್ಥ ಸತ್ತವರ ದಿಬ್ಬ. ಅದೇ ಥರ ಸೆವೆಂತ್ ಒನ್, ಡ್ಯಾಶ್ ಇಪ್ಪತ್ತ್ಮೂರನೇ ತೀರ್ಥಂಕನು ಅಂತ ಹೇಳಿ ಕೊಟ್ಟಾರ. ರೈಟ್ ಆನ್ಸರ್ ಪಾರ್ಶ್ವನಾಥ. ಹಾಗಿದ್ರೆ ಇಪ್ಪತ್ನಾಲ್ಕನೇ ತೀರ್ಥಂಕರ ಹೆಸರನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಎಂಟನೇ ಪ್ರಶ್ನೆ, ಅಲ್ಬೆರುನಿ ಶ್ರೇಷ್ಠ ಕೃತಿ ಯಾವುದು ಅಂತ ಹೇಳಿ ಕೇಳಿದಾರ. ಕಿತಾಬ್ ಉಲ್ ಹಿಂದ್ ಅನ್ನುವಂಥದ್ದು ಅಲ್ಬೆರುನಿಯ ಶ್ರೇಷ್ಠ ಕೃತಿಯಾಗಿರುತ್ತೆ. ಇನ್ನು ಹತ್ ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ವೈಸರಾಯ ಯಾರು ಅಂತ ಹೇಳಿ ಕೇಳ್ಯಾರ. ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಹತ್ತನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನರು ಡ್ಯಾಶ್ ಚಳವಳಿಯನ್ನು ಆರಂಭಿಸಿದರು. ಅಲಿಗರ್ ಚಳವಳಿಯನ್ನು ಆರಂಭ ಮಾಡ್ತಾರ. ರೈಟ್ ಆನ್ಸರ್ ಏನು? ಅಲಿಗರ್ ಚಳವಳಿ. ಇನ್ನು ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತ ಇದೆ. ದಯಾರಾಮ್ ಸಹಾನಿ ಹರಪ್ಪ ಸಂಶೋಧನೆಯನ್ನು ಮಾಡ್ತಾರೆ. ಕನಿಷ್ಕ ಕುಶಾಣರ ಪ್ರಸಿದ್ಧ ದೊರೆ. ಬಸವೇಶ್ವರರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಹಾಗಾದರೆ ದ್ವೈತ್ವ ಸಿದ್ಧಾಂತ, ಅದ್ವೈತ್ವ ಸಿದ್ಧಾಂತ, ವಿಶಿಷ್ಟಾದ್ವೈತ ಸಿದ್ಧಾಂತಗಳನ್ನು ಯಾರು ಪ್ರತಿಪಾದಿಸಿದರು ಅನ್ನೋದನ್ನು ಆನ್ಸರನ್ನು ಕಮೆಂಟಲ್ಲಿ ಡ್ರಾಪ್ ಮಾಡಿ. ಸೊ ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಹಾಗಿರೆ ಹಾಗಿದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಲಾರ್ಡ್ ವೆಲ್ಲೆಸ್ಲಿ ಆಗಿರ್ತಾರೆ. ಸೊ ನೆಕ್ಸ್ಟ್ ವಲ್ಲಭಭಾಯಿ ಪಟೇಲ್ ಅಂತ ಇದೆ, ಭಾರತದ ಉಕ್ಕಿನ ಮನುಷ್ಯ. ಹಾಗಿದ್ರೆ ಭಾರತದ ಉಕ್ಕಿನ ಮಹಿಳೆ ಅಂಥೇಳಿ ಯಾರನ್ನ ಕರೀತಾರೆ? ಇಂದಿರಾ ಗಾಂಧಿಯವರನ್ನ ಭಾರತದ ಉಕ್ಕಿನ ಮಹಿಳೆ ಅಂಥೇಳಿ ಕರೀತಾರ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಂಡಿಕಾ ಎಂಬ ಗ್ರಂಥವನ್ನು ರಚಿಸಿದವರು ಯಾರು?
ಮೆಗಾಸ್ತನೀಸ್. ಇನ್ನು ಹದಿಮೂರನೇ ಪ್ರಶ್ನೆ, ಗೌತಮಿ ಬಾಲಾಶ್ರೀಯು ಹೊರಡಿಸಿದ ಶಾಸನ ಯಾವುದು ಅಂತ ಇದೆ. ಸೊ ರೈಟ್ ಆನ್ಸರ್ ನಾಸಿಕ್ ಗುಹಾ ಶಾಸನ. ಈ ಗೌತಮಿ ಬಾಲಾಶ್ರೀ ಯಾರಂತ ಹೇಳಿದ್ರೆ ಶಾತಕರ್ಣಿಯ ತಾಯಿ. ಏನು ಶಾತವಾಹನರ ಆಳ್ವಿಕೆಯಲ್ಲಿ ಬರ್ತಕ್ಕಂತಹ ಶ್ರೇಷ್ಠ ದೊರೆ ಶಾತಕರ್ಣಿ ಅದಾನಲ್ವ, ಅವನನ್ನು ಗೌತಮಿ ಪುತ್ರ ಶಾತಕರ್ಣಿ ಅಂತ ಹೇಳಿ ಕರಿತೀವಿ. ಅವಂಗ ತ್ರೈ ಸಮುದ್ರ ತೋಯ ಪೀತ ವಾಹನ ಅನ್ನುವಂತಹ ಬಿರುದು ಕೂಡ ಇರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕದಂಬ ಮನೆತನದ ಸ್ಥಾಪಕ ಯಾರು ಅಂತ ಹೇಳಿ ಕೇಳ್ಯಾರ. ಮಯೂರವರ್ಮ. ಹದಿನೈದನೇ ಪ್ರಶ್ನೆ, ಶಿವಪ್ಪ ನಾಯಕನ ಶಿಸ್ತು ಎಂದರೇನು? ಶಿವಪ್ಪ ನಾಯಕ ಜಾರಿಗೆ ತಂದಂತಹ ಕಂದಾಯ ಪದ್ಧತಿಯನ್ನು ಶಿವಪ್ಪ ನಾಯಕನ ಶಿಸ್ತು ಅಂಥೇಳಿ ಕರಿತಾ ಇದ್ರು. ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದವರು ಯಾರು? Right answer Dayanand Saraswati. ಇನ್ನು ಹದಿನೇಳನೇ ಪ್ರಶ್ನೆ, ಆಧಾರವಿಲ್ಲದೆ ಇತಿಹಾಸವಿಲ್ಲ ಏಕೆ ಅಂತ ಹೇಳಿ ಕೇಳ್ಯಾರ. ಇತಿಹಾಸಕಾರರು ಲಭ್ಯ ಮೂಲಾಧಾರಗಳ ಸಹಾಯದಿಂದ ಗತವನ್ನು ಪುನರ್ರಚಿಸುವ ಪ್ರಯತ್ನ ಮಾಡುತ್ತಾರೆ. ಆದ್ದರಿಂದ ಮೂಲಾಧಾರಗಳಿಲ್ಲದೆ ಇತಿಹಾಸವಿಲ್ಲ. ಮೂಲಾಧಾರಗಳಿಲ್ಲದ ಇತಿಹಾಸದ ಘಟನೆಗಳು ಊಹಾಪೋಹ ಅಥವಾ ದಂತಕಥೆಗಳಾಗಿರುತ್ತವೆ. ಇಷ್ಟು ಬರೆದ್ರೆ ನಿಮ್ಗೆ ಮಾರ್ಕ್ಸನ್ನು ಕೊಟ್ಟೆ ಕೊಡ್ತಾರೆ. ಹದಿನೆಂಟನೇ ಪ್ರಶ್ನೆ, ಪ್ಯಾಲಿಯೋಥಿಕ್ ಪದದ ಅರ್ಥವೇನು ಅಂತ ಹೇಳಿ ಕೇಳ್ಯಾರ. ಪ್ಯಾಲಿಯೋಥಿಕ್ ಎಂಬ ಪದವು ಗ್ರೀಕ್ ಭಾಷೆಯ ಪದಗಳಾದ ಪ್ಯಾಲಿಯೋ ಅಂತ ಹೇಳಿದ್ರೆ ಹಳೆಯ, ಲಿಥಿಕ್ ಅಂತ ಹೇಳಿದ್ರೆ ಶಿಲೆ ಎಂಬ ಪದಗಳಿಂದ ಬಂದಿದೆ. ಇದನ್ನು ಹಳೆಯ ಶಿಲಾಯುಗ ಎಂದು ಕರೆಯುತ್ತಾರೆ. ಇನ್ನೊಂದ್ಸಲ ನೆನಪಿಟ್ಕೊಳ್ಳಿ, ಗ್ರೀಕ್ ಭಾಷೆಯಿಂದ ಬಂದಿರುವಂಥದ್ದು ಇದು. ಪ್ಯಾಲಿಯೋ ಅಂತ ಹೇಳಿದ್ರೆ ಹಳೆಯ, ಲಿಥಿಕ್ ಅಂತ ಹೇಳಿದ್ರೆ ಶಿಲೆ. ಸೊ ಎರಡನ್ನೂ ಸೇರಿಸಿ ಹೇಳಿದಾಗ ಹಳೆಯ ಶಿಲಾಯುಗ ಎಂದು ಕರೆಯುತ್ತೇವೆ. ಜೈನ ಧರ್ಮದ ಪಂಗಡಗಳಾವುವು ಅಂತ ಹೇಳಿ ಕೇಳ್ಯಾರ. ಶ್ವೇತಾಂಬರ ಮತ್ತು ದಿಗಂಬರ ಅನ್ನೋದು ಜೈನ ಧರ್ಮದ ಪಂಗಡಗಳಾಗಿರುತ್ತವೆ. ಹಾಗೆ ಇನ್ನೊಂದು ಎಕ್ಸ್ಟ್ರಾ ಕ್ವಶನ್ ಹೇಳೋದಾದ್ರೆ ಬೌದ್ಧ ಧರ್ಮದ ಪಂಗಡಗಳಾವುವು ಅಂತ ಹೇಳಿ ಕೇಳ್ತಾರ. ಬೌದ್ಧ ಧರ್ಮದ ಪಂಗಡಗಳು ಹೀನಾಯಾನ ಮತ್ತು ಮಹಾಯಾನ ಆಗಿರುತ್ತೆ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಯಾವುವು? ಧರ್ಮಸ್ಥೇಯ ಮತ್ತು ಕಂಟಕ ಶೋಧನ ಅನ್ನುವಂತಹ ಎರಡು ನ್ಯಾಯಾಲಯಗಳ ವ್ಯವಸ್ಥೆ ಮೌರ್ಯರ ಆಳ್ವಿಕೆಯ ಸಂದರ್ಭದಲ್ಲಿ ಇತ್ತು. ಇಪ್ಪತ್ತೊಂದನೇ ಪ್ರಶ್ನೆ, ಪಾಹಿಯಾನ್ ಯಾರು, ಅವನು ಏಕೆ ಭಾರತಕ್ಕೆ ಬಂದನು ಅಂಥೇಳಿ ಕ್ವಶನ್ ಕೇಳ್ಯಾರ. ರೈಟ್ ಆನ್ಸರ್ ಏನು? ಪಾಹಿಯಾನ್ ಅನ್ನೋವನು ಚೀನಾದ ಯಾತ್ರಿಕ ಆಗಿರ್ತಾನ. ನಾವು ಯಾಕೆ ಭಾರತಕ್ಕೆ ಬಂದ ಅಂತ ಹೇಳಿದ್ರೆ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಭಾರತಕ್ಕೆ ಬಂದಿರ್ತಾನ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ. ರಾಮದಾಸ್ ಮತ್ತು ತುಕಾರಾಮ್ ಅನ್ನುವಂತಹ ಇಬ್ಬರು ವ್ಯಕ್ತಿಗಳು ಶಿವಾಜಿಯ ಮೇಲೆ ಪ್ರಭಾವವನ್ನು ಬೀರಿರ್ತಾರೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಒಪ್ಪಂದದ ಯಾವುದಾದರೂ ಎರಡು ಕರಾರುಗಳನ್ನು ತಿಳಿಸಿ ಅಂತ ಹೇಳ್ಯಾರ.
ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ನೀಡಬೇಕಾಯ್ತು. ಇನ್ನು ನೆಕ್ಸ್ಟ್ ಒನ್, ಯುದ್ಧ ನಷ್ಟ ಪರಿಹಾರವಾಗಿ ಮುನ್ನೂರ ಮೂವತ್ತು ಲಕ್ಷ ರೂಪಾಯಿಗಳನ್ನು ನೀಡಬೇಕಾದಂಥ ಅನಿವಾರ್ಯತೆ ಬಂತು. ಇನ್ನು ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಯಾವುದಾದರೂ ಎರಡು ಭೂ ಕಂದಾಯ ಪದ್ಧತಿಗಳನ್ನು ಹೆಸರಿಸಿ. ಫಸ್ಟ್ ಒನ್ ಶಾಶ್ವತ ಭೂ ಕಂದಾಯ ಪದ್ಧತಿ ಮತ್ತು ರೈತವಾರಿ ಪದ್ಧತಿ. ಇಪ್ಪತ್ತೈದನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಯಾವಾಗ ಮತ್ತು ಎಲ್ಲಿ ಜನಿಸಿದರು? ಕ್ರಿಸ್ತ ಶಕ ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ಸ್ವಾಮಿ ವಿವೇಕಾನಂದವರು ಜನಿಸಿದರು. ಜನವರಿ ಹನ್ನೆರಡನ್ನು ಪ್ರತಿ ವರ್ಷ ನಾವು ಯೂತ್ಸ್ ಡೇ ಅಂಥೇಳಿ ಆಚರಣೆ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಒನ್, ಬಂಗಾಳವನ್ನು ಯಾರು ಮತ್ತು ಯಾವಾಗ ವಿಭಜಿಸಿದರು ಅಂಥೇಳಿ ಕ್ವಶನ್ ಕೇಳ್ಯಾರ. ಯಾರು ವಿಭಜನೆ ಮಾಡ್ತಾರೆ ಬಂಗಾಳವನ್ನು? Lord Curzon. ಯಾವಾಗ ವಿಭಜನೆ ಮಾಡ್ತಾರ? ಹತ್ತೊಂಬತ್ತು ನೂರ ಐದರೊಳಗೆ ವಿಭಜನೆ ಮಾಡ್ತಾರೆ. ಇಪ್ಪತ್ತೆಂಟನೇ ಪ್ರಶ್ನೆ, ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಎಲ್ಲಿಂದ ಆರಂಭಿಸಿದರು ಮತ್ತು ಅದು ಎಲ್ಲಿ ಕೊನೆಗೊಂಡಿತು ಅಂತೇಳಿ ಕೇಳ್ಯಾರ. ಸೊ ರೈಟ್ ಆನ್ಸರ್, ಗುಜರಾತಿನ ಸಬರ್ಮತಿ ಆಶ್ರಮದಿಂದ ದಂಡಿಯವರೆಗೆ ಉಪ್ಪಿನ ಸತ್ಯಾಗ್ರಹವನ್ನು ಆಚರಣೆ ಮಾಡ್ತಾರೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಜೆ ವಿ ಪಿ ಸಮಿತಿಯ ಯಾರಾದರೂ ಇಬ್ಬರು ಸದಸ್ಯರನ್ನು ಹೆಸರಿಸಿ ಅಂತ ಹೇಳಿ ಕೇಳ್ಯಾರ. First one Jawaharlal Nehru, next one Sardar Vallabhbhai Patel. ಮೂವತ್ತೆಂಟನೇ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳ್ಯಾರ. ಗುಪ್ತ ಶಕೆ ಆರಂಭ, ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿ ವರ್ಗಾವಣೆ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಭಾರತಕ್ಕೆ ಆರ್ಯರ ಆಗಮನ ಅಂತ ಹೇಳಿ ಕೇಳ್ಯಾರ. ಇವನ್ನ ಹೇರಾಪೇರಿ ಮಾಡಿಕೊಟ್ಟಾರ. ಇವುಗಳನ್ನು ನಾವು ಕ್ರೋನಲಾಜಿಕಲ್ ಆರ್ಡರ್ ಒಳಗೆ ಬರಿತಾ ಹೋಗ್ಬೇಕು. ಈ ನಾಲ್ಕುದ್ರಲ್ಲಿ ಮೊಟ್ಟ ಮೊದಲಿಗೆ ನಡೆದಿರ್ತಕ್ಕಂಥದ್ದು ಭಾರತಕ್ಕೆ ಆರ್ಯರ ಆಗಮನ, ಅದರ ನೆಕ್ಸ್ಟ್ ಗುಪ್ತ ಶಕೆಯ ಆರಂಭ, ಅದರ ನೆಕ್ಸ್ಟ್ ಮೊಹಮ್ಮದ್ ಬಿನ್ ತುಘಲಕ್ಕನ ರಾಜಧಾನಿ ವರ್ಗಾವಣೆ, and the last one Mysuru ವಿಶ್ವವಿದ್ಯಾಲಯ ಸ್ಥಾಪನೆ ಆಗತ್ತೆ. ಇದು ಕಾಲಾನುಕ್ರಮದಲ್ಲಿ ಬರೆಯುವಂತಹ ರೀತಿಯಾಗಿರುತ್ತೆ. ಸೊ ಇನ್ನು ಭೂಪಟದಲ್ಲಿ ಐದು ಸ್ಥಳಗಳನ್ನು ಗುರುತಿಸಬೇಕು. ಆ ಗುರುತಿಸಿರ್ತಕ್ಕಂತಹ ಐದು ಸ್ಥಳಗಳ ಮಹತ್ವವನ್ನು ಒಂದು ಎರಡೆರಡು ಮೂರು ಮೂರು ಲೈನಲ್ಲಿ ಬರೆದ್ರೆ ಸಾಕು. ಅಂತಹ ಸ್ಥಳಗಳು ಯಾವ್ಯಾವ ಕೊಟ್ಟಿದ್ರು? ಹರಪ್ಪ, ಪಾಟಲಿಪುತ್ರ, ಬದಾಮಿ, ಬೀದರ್, ಪಾಂಡಿಚೇರಿ. ಈ ಐದು ಸ್ಥಳಗಳನ್ನು ಗುರುತಿಸ್ಬೇಕು. ಈ ಐದು ಸ್ಥಳಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಬರಿಬೇಕು. ಆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ಕೊಟ್ಟೇವಿ, ನೀವು ನೋಡ್ಕೋರಿ. ಆಮೇಲೆ ನೀವು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬರೆದಿದ್ರೂ ಕೂಡ ಏನು ತೊಂದರೆ ಇಲ್ಲ. ಆಮೇಲೆ ಸ್ವಲ್ಪ ಬೇರೆ ಪಾಯಿಂಟ್ಸ್ ಬಂದಿದ್ದರೂ ಕೂಡ ಏನು ತೊಂದರೆ ಇಲ್ಲ, ಮಾರ್ಕ್ಸನ್ನು ಖಂಡಿತ ಕೊಡ್ತಾರೆ. ಸೊ ಇದಷ್ಟು ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟಂತಹ ಇತಿಹಾಸ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಆಗಿತ್ತು, ಅಂದರೆ ಮಾದರಿ ಉತ್ತರಗಳ ವಿಶ್ಲೇಷಣೆ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ bye, have a nice day.